Hello friends, welcome back to my channel. Good morning friends. ತುಂಬ ದಿನಗಳ ನಂತರ ಇವತ್ತು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನಂತೂ ತುಂಬ ಮಿಸ್ ಮಾಡ್ಕೊಂಡಿದ್ದೆ ಡೈಲಿ ವ್ಲಾಗನ್ನು ಶೇರ್ ಮಾಡೋದು. ಆಫ್ಟರ್ ಅ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ತುಂಬ ದಿನಗಳಿಂದ ಆಗ್ತಾನೆ ಇರಲಿಲ್ಲ ವಿಡಿಯೋಸ್ ಮಾಡೋಕ್ಕೆ. ಆ್ಯಂಡ್ ಸ್ವಲ್ಪ ಪಾಪು ಕೂಡ ಕೋಲ್ಡು ಎಲ್ಲ ಆಗಿಬಿಟ್ಟಿತ್ತು, ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಹಾಗಾಗಿ ನಾನೇನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ, ಅವಳನ್ನು ನೋಡ್ಕೊಳ್ಳೋದು ಅದನ್ನೇ ಆಗೋಯಿತು. ಹಾಗಾಗಿ ನನ್ನ ವಾಯ್ಸ್ ಕೂಡ ಒಂದು ಸ್ವಲ್ಪ ನಿಮಗೆ ಚೇಂಜಸ್ ಕೇಳಿಸ್ಬೋದು, because ನನಗೂ ಕೋಲ್ಡ್ ಆಗಿಬಿಟ್ಟಿದೆ ಫುಲ್, ಮನೆಯಲ್ಲಿ ಎಲ್ಲರಿಗೂ ಶೀತ ಅದೇ ಆಗೋಯಿತು. ಹಾಗಾಗಿ ಫೈನಲಿ ಇವತ್ತೊಂದು ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ನಿಮಗೆ ನೀವು ಕೇಳಿರುವಂಥ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಇವಾಗ ನಾನು ಒಂದು ಸ್ವಲ್ಪ ತರಕಾರಿ ಎಲ್ಲ ತಂದಿದ್ರು ಹಸ್ಬೆಂಡು, ಅದನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಇಲ್ಲೊಂದು ಸ್ವಲ್ಪ ಚುರುಮುರಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇದು ಬಂದು ಸಂಜೆ ಹಂಗೆ ಶೂಟ್ ಮಾಡಿರೋಂಥ ವಿಡಿಯೋ, ಸಂಜೆ ಸ್ನ್ಯಾಕ್ಸ್ಗಾಗತ್ತೆ ಅಂತ. ಇವಾಗ ಚುರುಮುರಿ ಮಾಡೋದಕ್ಕೆಲ್ಲ ಕ್ಯಾರೆಟು ಆಮೇಲೆ ಮಾವಿನಕಾಯಿ ಇತ್ತು ಒಂದು ಸ್ವಲ್ಪ, ಅದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಮಾವಿನಕಾಯಿ ಎಲ್ಲ ಇದ್ದರೆ ಚುರುಮುರಿ ತುಂಬ ರುಚಿಯಾಗಿ ಆಗುತ್ತೆ. ಹಾಗಾಗಿ ಈರುಳ್ಳಿ ಕ್ಯಾರೆಟು ಎಲ್ಲ ಇದ್ದಾಗ ಅದು ಟೇಸ್ಟ್ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಚುರುಮುರಿಗೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಪಾಪು ಮಲ್ಕೊಂಡಿದ್ಲು ಇವಾಗ, ಹಾಗಾಗಿ ಇವಾಗ ಕಾಫಿ ಕುಡಿದು ಬಿಡ್ತೀನಿ ಒಂದು ಸರಿ, ಆರಾಮ್ಸೆ ಕುತ್ಕೊಂಡು ಕುಡಿಬೋದು. ಇಲ್ಲ ಅಂತಂದರೆ ಅವಳು ಇವಾಗ ಒಂದು ಸ್ವಲ್ಪ ಹುಷಾರಿಲ್ಲಲ್ವಾ, ಹಾಗಾಗಿ ಒಂದು ಸ್ವಲ್ಪ ಹಠ ಮಾಡ್ತಾ ಇರ್ತಾಳೆ ಹಂಗೆ ಹಿಂಗೆ ಅಂತ. ನನಗೂ ಇವತ್ತು ಯಾಕೋ ಹೊಟ್ಟೆ ಬೇರೆ ಜೋರಾಗಿ ಹಸಿತಾ ಇತ್ತು, ಹಾಗಾಗಿ ಚುರುಮುರಿ ಮಾಡೋಣ ಅಂತ ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ. ಮಾವಿನಕಾಯಿ ಇದ್ರಂತೂ ನನಗೆ ಚುರುಮುರಿ ಮಾಡೋದಕ್ಕೆ ಮನ್ಸು ಬಂದುಬಿಡುತ್ತೆ. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಮಾವಿನಕಾಯಿ ಕ್ಯಾರೆಟ್ ಎರಡು ನಂಗೆ ತುಂಬ ಇಷ್ಟ ಆಗುತ್ತೆ ಚುರುಮುರಿನಲ್ಲಿ. ಹಾಗೆ ಈಗ ಕ್ವಿಕ್ಕಾಗಿ ಸ್ವಲ್ಪ ಮೆಣಸಿನ ಪುಡಿ, ಆಮೇಲೆ ಗರಂ ಮಸ ಗರಂ ಮಸಾಲ ಇನ್ the sense ನಾನು ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ ಅದನ್ನು ಹಾಕ್ತೀನಿ. ಆಮೇಲೆ ನಾರ್ಮಲ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ಚುರುಮುರಿ ಹಾಕ್ಕೊಂಡ್ರೆ ಆಯಿತು. ಸಖತ್ತಾಗಿ ಆಗಿತ್ತು ಮಾತ್ರ ಇವತ್ತು ಮಾಡಿರೋದು. ಕಡಲೆಕಾಯಿ ಎಲ್ಲ ಹಾಕಿದ್ದೆ, ಸಖತ್ ಟೇಸ್ಟಿಯಾಗಿ ಸೂಪರಾಗಿ ಬಂದಿತ್ತು. ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದಾಯಿತು. ಆ್ಯಂಡ್ ನಾನು ಆ್ಯಕ್ಚುಲಿ ನೋಡಿ ಮಿಕ್ಸ್ ಮಾಡಿರೋ ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು, ಬಟ್ ಸರಿ ಇನ್ನೇನು. ಆ್ಯಕ್ಚುಲಿ ಚುರುಮುರಿ ಎಲ್ಲ ಮಾಡಬೇಕಂದ್ರೆ ಸ್ವಲ್ಪ ದೊಡ್ಡದಾದ ಪಾತ್ರೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು ಸ್ಪೀಡಾಗಿ ಚೆನ್ನಾಗಿ. ನಿಮ್ಗೆ ಗೊತ್ತಿರ್ಬೋದು ಈ ಜಾತ್ರೆನಲ್ಲೆಲ್ಲ ಮಾಡ್ತಾರೆ ನೋಡಿರ್ಬೋದು. ಬಟ್ ನೋಡಿ ನಾನು ಸ್ವಲ್ಪ ಚಿಕ್ಕ ಪಾತ್ರೆ ತೊಗೊಂಡೆ, ಅದು ಸ್ವಲ್ಪ ಹಾಗೆ ಇಕ್ಕಟ್ಟಲ್ಲಿ ಹಂಗಂಗೆ ಮಿಕ್ಸ್ ಮಾಡಿಕೊಂಡೆ. ಬಟ್ ಟೇಸ್ಟ್ ಅಂತೂ ಅದ್ಭುತವಾಗಿತ್ತು ಆಯಿತಾ. ಸೊ ನೋಡ್ತಾ ಇದ್ರೇ ನನಗೆ ಇವಾಗ್ಲೂ ತಿನ್ನಬೇಕು ಅಂತ ಅನಿಸ್ತಾ ಇದೆ. ನನಗೆ ತುಂಬ ಇಷ್ಟ ಚುರುಮುರಿ, ನನಗೆ ತುಂಬ ಇಷ್ಟ ಆಗುತ್ತೆ ಹಂಗಾಗಿ. ಆ್ಯಂಡ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸ್ಪೈಸಿಯಾಗಿ ಏನು ಕುರುಮ್ ಕುರುಮ್ ಅಂತ ತಿಂತಾ ಇದ್ರಂತೂ ಒಂದು ಪ್ಲೇಟ್ ಹೋಗಿದ್ದೆ ಗೊತ್ತಾಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಕಾಫಿ ಎಲ್ಲ ಕುಡಿದು ಆಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಾವು ವ್ಲಾಗ್ ಕಾಫಿ ಎಲ್ಲ ಕುಡಿದು ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಆ್ಯಂಡ್ ಪಾಪು ಅಂತೂ ಇತ್ತೀಚೆಗೆ ಬಿಸ್ಕೆಟ್ಸು ಚಾಕ್ಲೇಟ್ಸು ಅದೆಲ್ಲ ಅವಳಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತದೆ ಹೆಂಗೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. Because ನಾನು ಅವಳಿಗೆ ಅದನ್ನು ಪ್ರಾಕ್ಟೀಸೇ ಮಾಡಿಸಿಲ್ಲ ಒಂದ್ಸಲಿನೂ. ಬಟ್ ಅವಳು ಹೆಂಗೋ ಕಲ್ ಕಲ್ತ್ಕೊಂಡು ಬಿಟ್ಟಿದ್ದಾಳೆ. ಸೊ ನಾವೇನಾದರೂ ತಿನ್ನೋದು ಕಂಡ್ರೆ ಇಲ್ಲ ಪ್ಯಾಕೆಟ್ಸ್ ಕಂಡ್ರೆ ಅವಳಿಗೆ ಗೊತ್ತಾಗ್ಬಿಡುತ್ತೆ.
ಹಾಗಾಗಿ ಅದು ಕೊಡು ಅಂತ ಹಠ ಮಾಡ್ತಾಳೆ. ಅದಕ್ಕೋಸ್ಕರ ನಾನು ಅವಳಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ದೋಸೆನಾದರೂ ತಿನ್ಕೊಳ್ಳಿ ಅಟ್ಲೀಸ್ಟ್, ಎಷ್ಟು ತಿಂತಾಳೋ ಅಷ್ಟು ಅಂತಂದ್ಬಿಟ್ಟು. ಸಂಜೆ ಟೈಮು ನೀರು ದೋಸೆಯಲ್ಲಿ ನೋಡಿ ಒಂದು ಅರ್ಧ ಆದರೂ ತಿಂದರೆ ಸಾಕು ಅಂತಂದ್ಬಿಟ್ಟು ಅದನ್ನಾದರೂ ಕೊಡೋಣ ಅಂತ ಹಾಕ್ತಾ ಇದ್ದೀನಿ. ಇಲ್ಲ ಆಮೇಲೆ ಅಕಸ್ಮಾತ್ ದೋಸೆ ತಿಂದಿಲ್ಲ ಅಂತಂದರೆ ಬೇರೆ ಏನಾದರೂ ಫ್ರೂಟ್ಸ್ ಕೊಡೋಣ ಅಂತ ಅಂದ್ಕೊಂಡೆ. Because ಅವಳು ಕೋಲ್ಡ್ ಬೇರೆ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಫ್ರೂಟ್ಸ್ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ ಕೆಲವೊಂದನ್ನು. ಹಾಗಾಗಿ
Hello friends, welcome back to my channel. Good morning friends. ಇವಾಗ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಮತ್ತೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಿರಲಿಲ್ಲ. ಸ್ವಲ್ಪ ಕೋಲ್ಡ್ ಎಲ್ಲ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು, ಹೆಡ್ಡೇಕೆಲ್ಲ ಬಂದುಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಸರಿ ಬಿಡು, ನೆಕ್ಸ್ಟ್ ಡೇ ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ನೆಕ್ಸ್ಟ್ ಡೇ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ, ಅಡುಗೆ ಕೆಲಸ ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸಿ ಇವಾಗ ಫ್ರೆಶ್ ಅಪ್ ಆಗಿ ಬಂದು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಪಾಪು ಕೂಡ ಎದ್ದಿದ್ದಾಳೆ. ಹಸ್ಬೆಂಡ್ ಮತ್ತು ಅತ್ತೆ ಒಂದು ಫಂಕ್ಷನ್ಗೆ ಹೋಗಿದ್ದಾರೆ. ಹಾಗಾಗಿ ನಾನಿವಾಗ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಬೇಗ ಬೇಗನೆ ಮುಗಿಸ್ಕೊಂಡಿಲ್ಲ ಅಂತಂದರೆ ಅವ್ರು ಹೊರಟು ಹೊರಟ ಮೇಲೆ ನನಗೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಇವಳು ಬೇರೆ ನಿದ್ದೆ ಬೇರೆ ಮಾಡಿಲ್ವಲ್ಲ, ಹಾಗಾಗಿ ಸ್ವಲ್ಪ ನನ್ನ ವಾಯ್ಸ್ ಕೂಡ ಒಂಥರ ಕೇಳಿಸ್ಬೋದು, ಸ್ವಲ್ಪ ಗಂಟಲು ನೋವಿದೆ ಇನ್ನು. ಆ್ಯಂಡ್ ಸ್ವಲ್ಪ ಸ್ಟೀಮ್ ಎಲ್ಲ ತೊಗೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ದೀನಿ. ಆ್ಯಂಡ್ ಟ್ಯಾಬ್ಲೆಟ್ಸ್ ಕೂಡ ಇದೆ, ನಾನೆಲ್ಲ ತೊಗೊಳ್ತಾ ಇದ್ದೀನಿ. ಪಾಪು ಕೂಡ ಕೋಲ್ಡ್ ಆಗಿಬಿಟ್ಟಿತ್ತು, ಹಾಗಾಗಿ ನನಗೆ ಏನು ವಿಡಿಯೋಸ್ ಎಲ್ಲ ಮಾಡೋಕ್ಕೆ ಆಗಿರಲಿಲ್ಲ. ಅವಳನ್ನು ನೋಡ್ಕೊಳ್ಳೋದ್ರಲ್ಲೇ ಆಗೋಗ್ತಾಯಿತ್ತು. ಹಾಗಾಗಿ ತುಂಬ ಕ್ರ್ಯಾಂಕಿಯಾಗಿ ಆಡ್ತಾಯಿದ್ಲು, ತುಂಬ ಹಠ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಓಕೆ ಅವಳು ಹಾಗೆ. ಬಟ್ ನನಗೊಂದು ಸ್ವಲ್ಪ ಹುಷಾರಿಲ್ಲ ಇವಾಗ. ಇವಾಗಂತೂ ಏನೋ ವೆದರ್ಗೇನೋ ಏನೋ ಗೊತ್ತಿಲ್ಲ, ಎಲ್ಲ ಕಡೆನೂ ಬಂದುಬಿಟ್ಟಿದೆ ಈ ವೈರಲ್ ಫೀವರು ಅದು ಇದು ಅಂತ. ಹಾಗಾಗಿ ಎಸ್ ವ್ಲಾಗ್ ಕೂಡ ಇವಾಗ ಕಂಟಿನ್ಯೂ ಮಾಡೋಣ. ಆ್ಯಂಡ್ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಲಾಂಗ್ ಬ್ಯಾಕ್ ನೀವು ಕೂಡ ಕೇಳ್ತಾ ಇದ್ರಿ ಹುಳಿ ಗೊಜ್ಜು ರೆಸಿಪಿ ನಾನು ಅಮ್ಮ ಮಾಡಿದ್ರಲ್ವ, ಅದನ್ನು ಶೇರ್ ಮಾಡಿದ್ದೆ, ಹಾಗೆ ತೋರಿಸಿದ್ದೆ ನಿಮಗೆ. ಸೊ ಅವಾಗ ಕೇಳಿದ್ರಿ, ಇವಾಗ ನಾನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಆ ಮಂತ್ರ ಎಲ್ಲ ಕೇಳಿಬಿಟ್ಟು ಹೆಂಗೆ ಮಾಡೋದು ಅಂತ ಕೇಳಿ ಇವಾಗ ಎಲ್ಲ ಹುಳಿ ಆಲ್ರೆಡಿ ನಾನು ನೆನೆ ಹಾಕಿದ್ದೀನಿ ಹುಣಸೆಹಣ್ಣು. ಆ್ಯಂಡ್ ಪಾಪ ಎಲ್ಲೋದು ನೋಡ್ತಾ ಇರೋದು, ಅಲ್ಲಿ ಕೂತಿದ್ದಾಳೆ. ಸೊ ಹುಣಸೆಹಣ್ಣೆಲ್ಲ ನೆನೆಸಿದ್ದೀನಿ ಆಲ್ರೆಡಿ ಅವಾಗಲೇ. ಇನ್ನು ಅದೊಂದು ರೆಸಿಪಿ ಮಾಡಿಬಿಡ್ತೀನಿ, ನಿಮಗೂ ಕೂಡ ಶೇರ್ ಮಾಡ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಬನ್ನಿ ಇವಾಗ ಕ್ವಿಕ್ಕಾಗಿ ರೆಸಿಪಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್ ಇಲ್ಲಿ ನೋಡಿ, ಇಷ್ಟು ಹುಣಸೆಹಣ್ಣಿನ ನೋಡಿ ನಾನು ನೆನೆಸಿಟ್ಟಿದ್ದೀನಿ. ತುಂಬ ದಪ್ಪಕ್ಕಿದೆ ಇದು ನೋಡಿ, ನೀರೇನು ಇಲ್ಲ ಜಾಸ್ತಿ. ಸೊ ಇದನ್ನು ಇವಾಗ ರುಬ್ಕೊಳ್ತೀನಿ ನಾನು ಫಸ್ಟು. ಇದಕ್ಕೆ ಏನೇನು ಹಾಕ್ತೀನಿ ಅಂತಲೂ ತೋರಿಸ್ತೀನಿ ಆಯಿತಾ. ಶುಂಠಿ ತೊಗೊಂಡಿದ್ದೀನಿ, ನೋಡ್ಬೋದು ಇಷ್ಟಿದೆ. ಖಾರಕ್ಕೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ನಾನು ಇದಿಷ್ಟೇ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕೋಕ್ಕಿದೆ, ಹಂಗಾಗಿ ನನ್ನ ಹತ್ರ ಇಷ್ಟೇ ಇದ್ದಿದ್ದು ಮೆಣಸಿನ್ಕಾಯಿ ತರಬೇಕಿನ್ನ, ಅದಕ್ಕೋಸ್ಕರ ಇಷ್ಟು ಹಾಕ್ತೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ನೀವು, ಇಲ್ಲ ಅಂತಂದರೆ ಖಾರ ಸಾಕಾಗಲ್ಲ.
ಫ್ರೆಂಡ್ಸ್ ನೋಡಿ, ಇವಾಗ ರುಬ್ಬಕ್ಕೆ ಹಾಕಿದ್ದೀನಿ ನಾನು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ದಪ್ಪಕ್ಕೇ ರುಬ್ಕೊಳ್ತೀನಿ. ಮತ್ತು
అలాಗೆ ನೋಡಿ, ಒಂದು ಸ್ಪೂನ್ ಆಗುವಷ್ಟು ಮೆಂತೆ, ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಕಾಳು ಇಷ್ಟು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊತೀನಿ. ಅದನ್ನು ಸಣ್ಣ ಉರಿ ಮಾಡಿ ಹುರ್ಕೊಳ್ತೀನಿ. ಸ್ವಲ್ಪ ಘಮ ಘಮ ಅನ್ನಬೇಕು ಅದಷ್ಟು.
ನೋಡಿ, ಇವಾಗ ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇಷ್ಟ ಆದರೆ ಸಾಕು, ಆಫ್ ಮಾಡಿಬಿಡ್ತೀನಿ. ಇಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರಿತೀನಿ.
ಖಾರಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ರುಬ್ಬುವಾಗಲೇ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ನಾನು ಒಣಮೆಣ್ಸಿನ್ಕಾಯಿ ಹಾಕಿ ಒಂದು ಮಸಾಲೆ ಪೌಡರನ್ನು ಸೇರಿಸ್ಕೊಳ್ತೀನಿ. ಇದಂತೂ ಇದಕ್ಕೊಂದು ಆ್ಯಡೆಡ್ ಫ್ಲೇವರನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಡ್ರೈ ರೋಸ್ಟ್ ಮಾಡಬೇಕು, ಎಣ್ಣೆ ಎಲ್ಲ ಏನು ಹಾಕಬೇಡಿ, ಹಾಗೇ ಫ್ರೈ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿಟ್ಟರೆ ಅದು ಅಷ್ಟು ಚೆನ್ನಾಗಾಗಲ್ಲ. ಇವಾಗ ನಾವು ಮೊದಲೇ ಹುರಿದಿಟ್ಟಿದ್ವಲ್ವ ಮೆಂತೆ, ಕೊತ್ತಂಬರಿ ಕಾಳು, ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ, ಅದ್ರ ಜೊತೆಗೆ ಈ ಮೆಣಸಿನ್ಕಾಯಿನ ಹಾಕಿ ಪೌಡರ್ ಮಾಡಿಕೊಂಡ್ರೆ ಆಯಿತು. ತುಂಬ ಪೌಡರ್ ಆಗೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ತರ್ತರಿಯಾಗಿದ್ರೂ ಓಕೆ. ನೈಸಾಗಿ ಮೆಣ್ ಚಿಲ್ಲಿ ಪೌಡರ್ ಥರ ಎಲ್ಲ ಆಗೋದು ಅವಶ್ಯಕತೆ ಇಲ್ಲ. ನೋಡ್ಬೋದು, ಈ ಥರ ಇದ್ದರೆ ಸಾಕು. ಹಾಗೆಯೇ ಇವಾಗ ಒಂದು ಬಾಣಲಿಗೆ ನಾನು ನಾವೇನು ರುಬ್ಬಿರ್ತೀವಲ್ವ ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಗೆಯೇ ಹುಣಸೆಹಣ್ಣು ಇದಿಷ್ಟು ಹಾಕಿ ರುಬ್ಬಿರುವಂಥದ್ದನ್ನು ಹಾಕಿ ಅದಕ್ಕೊಂದು ಸ್ವಲ್ಪ ಮಿಕ್ಸಿ ಜಾರನ್ನು ತೊಳೆದು ಬಿಟ್ಟಿರೋವಂಥ ನೀರು ಅಂತ ಹೇಳ್ತೀವಲ್ವ ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ದೊಡ್ಡ ಬೆಲ್ಲ, ಇದಿಷ್ಟು ಸಾಕಾಗಲ್ಲ, ನಾನು ಹಾಕಿರೋದು ತುಂಬ ಕಡಿಮೆ ಆಗಿದೆ, ಇನ್ನೂ ಒಂದು ಹಚ್ಚಬೇಕಾಗಿದೆ ನನಗೆ. ಬರೀ ಹುಳಿ ಹುಳಿ ಇದ್ದರೆ ಚೆನ್ನಾಗಾಗಲ್ಲ, ಸ್ವಲ್ಪ ಸ್ವೀಟು ಖಾರ ಹುಳಿ ಎಲ್ಲ ಮೀ ಈಕ್ವಲ್ ಆಗೋದು ಚೆನ್ನಾಗಿ ಬ್ಲೆಂಡ್ ಆಗಿರಬೇಕು. ಹಾಗಾಗಿ ನಾನು ಬೆಲ್ಲ, ಆಮೇಲೆ ಉಪ್ಪು, ಹಸಿ ಆಗಿರುವಂಥ ಕರಿಬೇವು ಸೊಪ್ಪು, ಅದು ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನನಗೊಂದು ಸ್ವಲ್ಪ ಸಿಕ್ತು, ಹಾಗಾಗಿ ಅದಷ್ಟೇ ಹಾಕ್ಕೊಂಡೆ. ಸೊ ಜಾಸ್ತಿ ಕರಿಬೇವು ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಆಯಿತಾ. ಆ್ಯಂಡ್ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆ ಬೆಲ್ಲ ಎಲ್ಲ ಕರಗಬೇಕು. ನೀವು ಪುಡಿ ಬೆಲ್ಲ ಪುಡಿ ಮಾಡಿಬಿಟ್ಟಾದರೂ ಹಾಕ್ಕೋಬೋದು, ಅದು ಬಿಸಿಗೆನೆ ಕರಗುತ್ತಾ ಹೋಗುತ್ತೆ. ಹೆಂಗಾದ್ರೂ ಅದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು, ಅದು ತುಂಬ ದಿನ ಉಳಿಬೇಕು ಅಂತಂದರೆ ನೀಟಾಗಿ ಅದನ್ನು ಕುದಿಸ್ಕೊಳ್ಬೇಕು. ಇದು ಬೆಲ್ಲ ಎಲ್ಲ ಕರಗಿದೆ ಅಂತಂದಾಗ, ಉಪ್ಪು ಎಲ್ಲ ಕರೆಕ್ಟಾಗಿದೆ ಅಂತ ಅನಿಸಿದಾಗ ಇದಕ್ಕೆ ನಾವಿವಾಗ ನಾವು ಮಸಾಲ ಪೌಡರ್ ಮಾಡಿರ್ತೀವಲ್ವ ಅದನ್ನು ಹಾಕ್ಕೋಬೇಕು. ನಾನು ಎಷ್ಟು ಮಸಾಲ ಪುಡಿ ಮಾಡಿಟ್ಟಿದ್ದೀನೋ ಅದನ್ನು ಪೂರ್ತಿಯಾಗಿ ಹಾಕಿದ್ದೀನೋ, ಆಲ್ಮೋಸ್ಟ್ ಎರಡು ಎರಡೂವರೆ ಸ್ಪೂನ್ ಆಗುವಷ್ಟು ಆಗಿತ್ತು. ಸೊ ಅದಷ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇನ್ನು ಬೇಕಂದರೆ ನೀವು ಖಾರ ಏನಾದರೂ ಎಕ್ಸ್ಟ್ರಾ ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೋಬೋದು. ಇಲ್ಲ ಅಂತಂದರೆ ನಾನಿಲ್ಲಿ ನಾನು ಆ್ಯಕ್ಚುಲಿ ಏನು ಯೂಸ್ ಮಾಡಿದ್ದೀನಿ ಅಂತಂದರೆ ಸ್ವಲ್ಪ ಗಾಂಧಾರಿ ಮೆಣಸಿನ ಪುಡಿನ ಹಾಕ್ಕೊಂಡಿದ್ದೀನಿ. Because ನನ್ನ ಹತ್ರ ಮೆಣಸಿನ್ಕಾಯಿ ಕಡಿಮೆ ಇತ್ತು ಅಲ್ವಾ ಆವಾಗಲೇ, ಹಾಗಾಗಿ ನಾನು ಸ್ವಲ್ಪ ಗಾಂಧಾರಿ ಮೆಣಸಿನ ಪುಡಿ ಹಾಕ್ಕೊಂಡೆ. ಸ್ವಲ್ಪ ಖಾರ ಕಮ್ಮಿ ಅಂತ ಅನ್ನಿಸ್ತು. ಇದಕ್ಕೆ ಖಾರ ಜಾಸ್ತಿ ಹಿಡ್ಸತ್ತೆ, ಉಪ್ಪು ಆಮೇಲೆ ಸ್ವೀಟು ಇದಿಷ್ಟೂ ಸರಿಯಾಗಿ ಹಾಕಬೇಕು, ಇಲ್ಲ ಅಂತಂದರೆ ಚೆನ್ನಾಗಾಗಲ್ಲ. ಸೊ ಅದಷ್ಟು ಹಾಕಿದ ನಂತರ ಸೂಪರಾಗಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ಇಷ್ಟ ಆಗಿದೆ, ಒಂದು ಅರ್ಧ ಮುಕ್ಕಾಲು ಆಗಿಬಿಟ್ಟಿದೆ ಈ ಬಾಕ್ಸಲ್ಲಿ. ಸಖತ್ತಾಗಿತ್ತು ಮಾತ್ರ. ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ಕ್ಲೀನಿಂಗ್ ಕೂಡ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, because ಒಂದು ಸ್ವಲ್ಪ ಒಂಥರ ಸುಸ್ತು ಅನ್ನಿಸ್ತಾ ಇದೆ, ಈ ಕೋಲ್ಡ್ ಆಗಿಬಿಟ್ಟು ಇದೆಯಲ್ಲ, ಒಂಥರ ಇರಿಟೇಷನ್ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪು ಕೂಡ ಆವಾಗಲೇ ಮಲ್ಕೊಂಡ್ಳು ಹಾಗಾಗಿ. ಆ್ಯಂಡ್ ಹುಳಿ ಗೊಜ್ಜಂತೂ ಸಖತ್ತಾಗಿ ಬಂದಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಆಯಿತಾ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಹುಳಿ, ಉಪ್ಪು, ಖಾರ, ಸ್ವೀಟ್ ಅದು ನಾಲ್ಕು ಈಕ್ವಲ್ ಆಗಿ ಇರಬೇಕು, ಒಂಥರ ಎಲ್ಲನೂ ಬ್ಲೆಂಡ್ ಆಗಬೇಕು ಚೆನ್ನಾಗಿ. ಆ ಥರ ಇದ್ದರೆ ಕರೆಕ್ಟಾಗಿರುತ್ತೆ ಟೇಸ್ಟ್ ಆಯಿತಾ. ಊಟ ಅಂತೂ ಸೂಪರ್ ಆಗಿತ್ತು ಇವತ್ತು. ಆ್ಯಂಡ್ ಮೊಸರು ಅನ್ನದ ಜೊತೆ ಇದು ಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೀವು, ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವಾಗ ಮಲ್ಕೊಳ್ತೀನಿ ಸ್ವಲ್ಪ ಹೊತ್ತು, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿ.
ಫ್ರೆಂಡ್ಸ್, ಹಾಗೆಯೇ ನಾನೊಂದು ವಿಷಯ ಹೇಳಬೇಕಿತ್ತು. ಲಾಸ್ಟ್ ನಾನು ನಮ್ಮ ವೀಡಿಯೋ ಶೂಟ್ದು ವಿಡಿಯೋ ಹಾಕಿದ್ದೆ ಅಲ್ವಾ, ಸೊ ಅದನ್ನು ತುಂಬ ಜನ ನೋಡಿ ಪ್ರೀತಿಯಿಂದ ಕಮೆಂಟ್ ಮಾಡಿದ್ರಿ. ಬಟ್ ನಂಗೆ ಯಾವುದಕ್ಕೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ನಾನು ವೀಡಿಯೋನ ಪ್ರೈವೇಟ್ ಮಾಡಿದೆ, because copyrights issues ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸುಮ್ಮನೆ ಬೇಡ, ರಿಸ್ಕ್ ಯಾಕೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಪ್ರೈವೇಟ್ ಮಾಡಿದೆ. ಬಟ್ ನೀವು ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡಿರೋದನ್ನು ಲೈಕ್ ಕೂಡ ಮಾಡೋಕ್ಕಾಗಿಲ್ಲ ನನ್ನಿಂದ. ಸೊ ಸಾರಿ ಫ್ರೆಂಡ್ಸ್, ಬಟ್ ನೀವು ಈ ಥರ ಪ್ರೀತಿಯಿಂದ ಕಮೆಂಟ್ ಮಾಡಿದ್ದು ನೋಡಿ ತುಂಬಾ ಖುಷಿ ಆಯಿತು. ಸೊ ಮುಂದೆ ಯಾವ ಥರ ಇನ್ಸ್ಟಾಗ್ರಾಮಲ್ಲಿ ಆದರೆ ನಾನು ಖಂಡಿತವಾಗ್ಲೂ ಅದನ್ನು ಹಾಕ್ತೀನಿ. ಆ್ಯಂಡ್ ನೋಡೋಣ, ಆದಷ್ಟು ಜನ ಫಾಲೋ ಮಾಡಿದ್ರೆ ಟ್ರೈ ಮಾಡ್ತೀನಿ ಹಾಕೋದಕ್ಕೆ.
ಸೊ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದಾಯಿತು. ಇವಾಗ ಒಂದು ಸ್ವಲ್ಪ ಗೋಡಂಬಿನ ಹುರ್ಕೊಳ್ಳೋಣ ಅಂತ ಬಂದಿದ್ದೀನಿ ಕಿಚನ್ ಕಡೆ. ಸೊ ಗೋಡಂಬಿ ಹುರ್ಕೊಳ್ಳೋಣ ಅಂತಂದರೆ ನಾವು ಸಿಪ್ಪೆ ಇರೋ ಗೋಡಂಬಿನೇ ತೊಗೊಂಡು ಬರ್ತೀವಿ. ಇಲ್ಲಿ ಏನಂತೀವಿ ಇದಕ್ಕೆ, ಇದಿರುತ್ತಲ್ವ ಗೋಡಂಬಿ ಫ್ಯಾಕ್ಟ್ರಿ ಇರುತ್ತಲ್ವ, ಜಿ ಏನೋ ನೋಡಿ, ಇದು ಸಿಪ್ಪೆ ಇದೆ ಇದರಲ್ಲಿ ನೋಡಿ. ಸೊ ಅದು ಗೋಡಂಬಿ ಹೊರಗಡೆಯಿಂದ ಸಿಪ್ಪೆ ತೆಗ್ದಿರುತ್ತೆ, ಬಟ್ ಒಳಗಡೆ ಒಂದು ಸಿಪ್ಪೆ ಇರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಸೊ ಅದು ಇರುವಂಥದ್ದು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು, ಹುರ್ಕೋಬೇಕು. ಆಮೇಲೆ ಸಿಪ್ಪೆ ತೆಗೆದು ತಿನ್ನೋದಕ್ಕಂತೂ ತುಂಬ ರುಚಿಯಾಗಿರುತ್ತೆ ಆ್ಯಂಡ್ ಆ ಥರ. ಸೊ ಈ ಕಡಲೆಕಾಯಿ ಎಲ್ಲ ಇರುತ್ತಲ್ವ, ಹುರ್ಕೊಳ್ತೀವಲ್ವ ಡ್ರೈ ಆಗಿ, ಹಾಗೇನೆ ಹುರ್ಕೊಳ್ಳೋದು. ಸ್ವಲ್ಪ ಇವಾಗ ಹುರಿದು ಇಟ್ಕೊತೀನಿ ನಾನು, ಎಲ್ಲ ಪೂರ್ತಿ ಹುರಿ ಹುರಿಯಲ್ಲ, ಫ್ರೆಶ್ ಆಗಿ ಅವಾಗ ಅವಾಗ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಹುರಿದಿಟ್ರೆ ಒಂದು ಸ್ವಲ್ಪ ದಿನಕ್ಕೆ ಸಾಕಾಗತ್ತೆ. ಆಮೇಲೆ ಇನ್ನೊಂದು ಅರ್ಧ ಹುರಿದಿಡೋಣ ಅಂತ. ಸೊ ಇವತ್ತು ಅರ್ಧ ಹುರಿದಿಡ್ತೀನಿ ಒಂದು. ಆಮೇಲೆ ಅದು ಹಿಂಗೆ ಮಾಡಿದ ತಕ್ಷಣ ಸಿಪ್ಪೆ ಈಸಿಯಾಗಿ ಬಂದುಬಿಡುತ್ತೆ ಕೂಡ. ಸೊ ಅದೇನು ಬ್ಯಾಗು ಅಂತಂದರೆ ಪ್ಲಾಸ್ಟಿಕ್ ಕವರ್ ನಾವು ಯೂಶ್ವಲಿ ಇಡ್ತೀವಿ, ಅದರಲ್ಲಿ ಸ್ಟೋರ್ ಮಾಡಿ ಫುಲ್ ಆಗಿದೆ. ಸೊ ಅದನ್ನು ತೆಗಿಬೇಕಿನ್ನ. ಆ್ಯಂಡ್ ಎಸ್, ಇವಾಗ ಗೋಡಂಬಿನ ಹುರಿಯೋಣ ಅಂತ ಬಂದಿದ್ದೀನಿ. ತೋರಿಸ್ತೀನಿ ಯಾವ ಥರ ಇದೆ ಪ್ಯಾಕೆಟು ಅಂತ ಎಲ್ಲ. ಇದು ಒಂದು ಕೆ ಜಿ ಐನೂರು ರೂಪಾಯಿ ಏನೋ ಅಂತ ಅನಿಸುತ್ತೆ ನನಗೆ, ಕರೆಕ್ಟಾಗಿ ಗೊತ್ತಿಲ್ಲ. ಐನೂರು ಆರುನೂರು ಒಂದು ಕೆ ಜಿಗೆ ಬರುತ್ತೆ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು. ಒಂದೇ ಒಂದು ಹಾಳಾಗಿರೋದೆಲ್ಲ ಸಿಗಲ್ಲ ಇದರಲ್ಲಿ ನಿಮಗೆ, ತುಂಬ ಚೆನ್ನಾಗಿದೆ. ನಾವು ಆಲ್ರೆಡಿ ಸುಮಾರು ಸಲ ತಂದಿದ್ದೀವಿ ಅಲ್ಲಿಂದ. ಸೊ ಇದನ್ನು ಇವಾಗ ಹುರ್ಕೊಳ್ತೀನಿ, ಒಂದಷ್ಟು ಅರ್ಧ ಅಷ್ಟು ಹುರಿದು ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಬೇಕಂದಾಗ ಯೂಸ್ ಮಾಡ್ಕೊಬೋದು ಅಂತ. ಸಿಪ್ಪೆ ಇರೋದೊಂದು ಫ್ಲೇವರ್ ಚೆನ್ನಾಗಿರುತ್ತೆ ಜಾಸ್ತಿ, ಅದಕ್ಕೋಸ್ಕರ ಸಿಪ್ಪೆ ಇರೋದನ್ನೇ ತೊಗೊಂಬರ್ತೀವಿ. ನಮಗಲ್ಲಿ ಸಿಪ್ಪೆ ಇಲ್ಲದೆ ಇರೋದು, ಸಣ್ಣಗೆ ಪೀಸ್ ಆಗಿರೋದು, ಜಸ್ಟ್ ಈ ಥರ ಅದರ ನಟ್ಟು ಮೊಗ್ಗಿರತ್ತೆ ಇದಿರುತ್ತಲ್ವ, ಆ ಥರದ್ದು ಮಾತ್ರ ಈ ಐಸ್ ಕ್ರೀಮ್ ಮೇಲೆ ಹಾಕೋದಕ್ಕೆಲ್ಲ ಬರುತ್ತೆ. ಬಟ್ ನಾವು ಈ ಥರದನ್ನು ಚೂಸ್ ಮಾಡ್ತೀವಿ, ಇದು ಟೇಸ್ಟ್ ಚೆನ್ನಾಗಾಗತ್ತೆ ಅಂತ. ಹುರಿದಾಗ ತುಂಬ ಟೇಸ್ಟ್ ಆಗುತ್ತೆ, ಒಂದು ಸ್ಮೆಲ್ ಚೆನ್ನಾಗಿರುತ್ತೆ ಇದ್ರದ್ದು. ಅದಕ್ಕೋಸ್ಕರ ಇವಾಗ ಇದನ್ನು ಹುರ್ಕೊಳ್ಳೋಣ.
ಫ್ರೆಂಡ್ಸ್ ನೋಡಿ, ಇದು ಹುರಿಯೋದಕ್ಕಿಂತ ಮುಂಚೆ ಯಾವ ಥರ ಇದೆ ಅಂತ ಒಂಥರ ವೈಟಿಶ್ ಆಗಿದೆ. ಆ್ಯಂಡ್ ಸಿಪ್ಪೆ ಈಸಿಯಾಗಿ ಬರೋದಿಲ್ಲ, ಇದು ತುಂಬ ಟೈಮ್ ಹಿಡ್ಸತ್ತೆ ಈ ಥರ ಇದನ್ನು ಸಿಪ್ಪೆ ತೆಗಿಯೋದಕ್ಕೆ. ನೋಡಿ, ಈ ಥರ ಪುಡಿ ಪುಡಿ ಆಗುತ್ತೆ ಅಷ್ಟೇ ಹೊರತು ಸಿಪ್ಪೆ ಬರೋದಿಲ್ಲ ಬೇಗ. ಬಟ್ ಇದನ್ನು ಚೆನ್ನಾಗಿ ಹುರಿದ್ರೆ ತುಂಬ ರುಚಿಯಾಗತ್ತೆ, ಒಂಥರ ಈ ಕೆಂಡದಲ್ಲಿ ಸುಟ್ಟುಬಿಟ್ಟು ಗೇರು ಬೀಜ ಎಲ್ಲ ನಾವು ತಿಂತಾ ಇದ್ವಿ ಮುಂಚೆ ಎಲ್ಲ, ಅದು ಥರನೇ ಟೇಸ್ಟ್ ಬರುತ್ತೆ, ಅದೇ ಫ್ಲೇವರ್ ಇರುತ್ತೆ. ಸೊ ಆ ಥರ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಈ ಥರ ಹುರ್ಕೊಳ್ತಾ ಇದ್ದೀನಿ ನಾನು. ನಿಮಗೂ ಎಲ್ಲಾದರೂ ಈ ಥರ ಫ್ಯಾಕ್ಟ್ರಿಯಿಂದ ಡೈರೆಕ್ಟಾಗಿ ಈ ಥರ ಸಿಕ್ಕಿದ್ರೆ ಟ್ರೈ ಮಾಡಿ ಆಯಿತಾ, ಸಕ್ಕತ್ತಾಗಿ ಆಗುತ್ತೆ. ಒಂಥರ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಸಿಪ್ಪೆ ಎಲ್ಲ ಒಂಥರ ಬ್ರೌನ್ ಆಗಬೇಕು. ಆವಾಗ ಒಳಗಡೆ ಕೂಡ ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬಂದಿರುತ್ತೆ, ಆವಾಗ ಅದ್ರ ಘಮ ಚೆನ್ನಾಗಿರುತ್ತೆ. ಹಿಂಗೆ ತಿಂದರೆ ಅದು ಅಷ್ಟು ಸ್ವಲ್ಪ ಹಸಿ ಥರ ಒಂದು ಸ್ಮೆಲ್ ಇರುತ್ತೆ ಅಲ್ವಾ, ಬಟ್ ಹುರಿದಾಗ ಅದಕ್ಕೊಂದು ರುಚಿನೇ ಬೇರೆ. ಒಂದ್ಸಲ ನಿಮಗೆ ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ ಯಾವ ಥರ ಆಗಿದೆ ಅಂತ. ಈ ಥರ ಆದರೆ ಸಾಕು ನೋಡಿ, ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ ನೋಡಿ, ಸಿಪ್ಪೆ ಎಲ್ಲ ಒಂದು ಸ್ವಲ್ಪ ಕೆಂಪಗಾಗಿದೆ. ಈ ಥರ ಆದರೆ ಇದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಸಿಪ್ಪೆ ಈಸಿಯಾಗಿ ಬರುತ್ತೆ. ನಾವು ಬೇಕಾದಂಗೆ ಸಿಪ್ಪೆ ತೆಗೆದು ತಿನ್ಕೋಬೋದು, ಇಲ್ಲ ಏನು ಬೇಕಾದರೂ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಅದೆಲ್ಲ ಆದ ನಂತರ ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ, ಆಮೇಲೆ ಬಾಕ್ಸ್ಗೆ ಹಾಕಿ ಎತ್ತಿಡ್ತೀನಿ. ಇವಾಗ ನಾನು ಸ್ವಲ್ಪ ಸ್ಟೀಮ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೇನಿಲ್ಲ, ಬಿಸಿ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋವಾಗ ಸ್ವಲ್ಪ ದೊಡ್ಡ ಪತ್ರೆ ಎಲೆ ಹಾಕಿಬಿಟ್ಟು ಒಂದು ಸ್ವಲ್ಪ ಅರಶಿನ ಪುಡಿ, ತುಳಸಿ, ಶುಂಠಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ಸ್ಟೀಮ್ ತೊಗೊಂಡ್ರೆ ಆಯಿತು.
ಫ್ರೆಂಡ್ಸ್, ಸ್ಟೀಮ್ ತೊಗೊಂಡಿದ್ದು ಆಯಿತು. ನೋಡಿ ಎಷ್ಟು ಸ್ವೆಟ್ ಆಗಿದ್ದೀನಿ ಅಂತಂದರೆ ಅಪ್ಪ ದೇವ್ರೆ, ಆಗ್ತಾನೆ ಇಲ್ಲ. ಬಟ್ ಇವಾಗ ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಅವರು ಸ್ಟೀಮ್ ತೊಗೊಳ್ತೀನಿ ನಾನು ಅಂತ ಹೇಳಿದ್ದಾರೆ. ಮತ್ತೆ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ, ಬೇರೆ ಸೊಪ್ಪೆಲ್ಲ ಹಾಕ್ಬಿಟ್ಟು. ಸೊ ನೋಡಿ ಫುಲ್ ಸ್ವೆಟ್ ಆಗಿ ಈ ಥರ ಆದರೆ ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ. ಹಾಗಾಗಿ ಇನ್ನೇನು ಚಳಿಗಾಲ ಬಂದರೆ ಇದಂತೂ ಇರುತ್ತೆ, ಯಾವಾಗ ನೋಡಿದ್ರು ಶೀತ ಅದು ಇದು ಅಂತ ಮುಗಿಯೋದೇ ಇಲ್ಲ. ಅವಾಗ ಇದೊಂದು ರೆಮಿಡಿನ ನೀನು ಶೀತ ಸ್ಟಾರ್ಟ್ ಆಗ್ತಿದೆ ಅನ್ನೋ ಅಷ್ಟರಲ್ಲಿ ಏನು ಮಾಡಿದ್ರೆ ಒಳ್ಳೆಯದು. ನಾನು ನಿನ್ನೆ ಒಂದು ಸರಿ ತೊಗೊಂಡಿದ್ದೆ, ಬಟ್ ಅಷ್ಟೊಂದು ಇದು ಎಫೆಕ್ಟ್ ಆಗಿಲ್ಲ. ಮತ್ತು ಒಂದೆರಡು ಸಲ ತೊಗೊಂಡ್ರೆ ಸರಿ ಹೋಗುತ್ತೆ. ಆ್ಯಂಡ್ ಸಖತ್ ಸ್ವೆಟ್ ಆಗ್ತಿದೆ. ಹಾಗೆ ಹೋಗ್ಬಿಟ್ಟು ಮುಖ ಎಲ್ಲ ವಾಶ್ ಮಾಡೋಕ್ಕೆ ಹೋಗಬಾರ್ದು ಈ ಥರ ಸ್ಟೀಮ್ ತೊಗೊಂಡ ನಂತರ. ಅದಾಗದೇ ನಾರ್ಮಲ್ ಟೆಂಪ್ರೇಚರ್ಗೆ ಬಂದ್ರೇ ಒಳ್ಳೆಯದು ಆಯಿತಾ. ಸೊ ಇದು ಕುದೀತಾ ಇದೆ ನೆಕ್ಸ್ಟ್ ರೌಂಡು. ಸೊ ಮನೆ ಮಂದಿಗೆಲ್ಲ ಶೀತ ಆಗಿಬಿಟ್ಟದೆ ಇವಾಗಂತೂ. ಒಂದು ಒಬ್ರಿಗೆ ಬಂದರೆ ಮತ್ತೆ ಅದೆಲ್ಲ ಬಂದೇ ಬರುತ್ತೆ, ಸ್ಪ್ರೆಡ್ ಆಗುತ್ತೆ ಈಸಿಯಾಗಿ. ಎಷ್ಟು ನಾವು ಪ್ರಿಕಾಷನ್ಸ್ ತೊಗೊಂಡ್ರು ಇದು ಮಾಡೋಕ್ಕಾಗಲ್ಲ. That's okay. ಇವಾಗ ಇನ್ನೇನು ಹೋಮ್ ರೆಮಿಡೀಸ್ ಮಾಡೋದು, ಮೆಡಿಸಿನ್ ತೊಗೊಳೋದಿದೆ ಆಯಿತು. ಬನ್ನಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಅಷ್ಟರಲ್ಲಿ ನೋಡಿ ಗೋಡಂಬಿ ಕೂಡ ಹುರಿದಿರೋದು ಚೆನ್ನಾಗಿ ತಣ್ಣಗಾಗಿದೆ. ಇದನ್ನು ಇವಾಗನ್ನು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ತೀನಿ. ನೋಡ್ಬೋದು ನೀವು ಎಷ್ಟು ಈಸಿಯಾಗಿ ಸಿಪ್ಪೆ ಬರುತ್ತೆ ಇವಾಗ. ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಬೇಕಂದಾಗ ಯೂಸ್ ಮಾಡ್ಕೊಬೋದು. ಇವಾಗ ಪಾಪುಗೊಂದು ನಾಲ್ಕು ಕೊಡ್ತಾ ಇದ್ದೀನಿ. ಅವಳು ತಿನ್ನೋದು ಇದೊಂದೇ ಡ್ರೈ ಫ್ರೂಟ್ಸಲ್ಲಿ ಇದೊಂದೇ ತಿನ್ನೋದವಳು, ಬೇರೆ ಯಾವುದನ್ನು ತಿನ್ನಲ್ಲ. ಅವಳು ತುಂಬಾ ಚೂಸಿ ಫುಡ್ಡಲ್ಲಿ ಫುಡ್ಡಲ್ಲಿ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನಾವಿವಾಗ ಮಳೆ ಬರ್ತಾಯಿತ್ತು, ಅದನ್ನು ನೋಡ್ಕೊಂಡು ಕೂತಿದ್ದೀವಿ. ಆ್ಯಂಡ್ ಈ ವ್ಲಾಗನ್ನು ಇಲ್ಲಿಗೆ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.